ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಹಾಗೇನೆ ಮಹಿಳೆಯರಿಗೆ ಕರ್ನಾಟಕ ಸರ್ಕಾರದಿಂದ ಉಚಿತವಾಗಿ ಹನ್ನೆರಡೂವರೆ ಲಕ್ಷ ರೂಪಾಯಿ ಸಿಗುವಂತಹ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಕೊನೆಯ ದಿನಾಂಕ ಬಹಳ ಹತ್ತಿರ ಇದೆ. ಹಾಗಾದ್ರೆ ಆ ಒಂದು ಯೋಜನೆ ಯಾವುದು, ಕೊನೆಯ ದಿನಾಂಕ ಯಾವಾಗ, ಇದು ಕೂಡ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬೆಳಗಿನ ವಿಡಿಯೋದಲ್ಲಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ, ನಮ್ಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹದಿಮೂರನೇ ಕಂತಿನ ಹಣದ ಬಗ್ಗೆ ಹೇಳ್ತೀನಿ. ಸದ್ಯಕ್ಕೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಹನ್ನೆರಡನೇ ಕಂತಿನ ಹಣ ಈಗಾಗ್ಲೇ ಸಾಕಷ್ಟು ಮಹಿಳೆಯರಿಗೆ ಜಮೆ ಆಗಿದೆ. ಸುಮಾರು ನಲವತ್ತು ಪರ್ಸೆಂಟ್ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಹಣ ಜಮೆ ಆಗಿದೆ. ಸೊ ಇವತ್ತು ಕೂಡ ಜಮೆ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ತಿರ್ಬೋದು, ಕಾಮೆಂಟ್ಗಳನ್ನು ಕೂಡ ನೀವು ನೋಡ್ತಿರ್ಬೋದು. ಉಡುಪಿ ಜಿಲ್ಲೆಗೆ ಒಂದು ಮೂವತ್ತು ಅಂದ್ರೆ ಇವತ್ತು ಇವತ್ತಿನ ವಿಡಿಯೋಗೆ ಕಾಮೆಂಟ್ ಮಾಡಿರುವಂತದ್ದು, ಉಡುಪಿ ಜಿಲ್ಲೆಗೆ ಒಂದೂವರೆಗೆ ಈ ಒಂದು ಹನ್ನೆರಡನೇ ಕಂತಿನ ಹಣ ಜಮೆ ಆಗಿದೆ ಅಂತ ಕಾಮೆಂಟ್ ಮಾಡಿದ್ರೆ. ಹಾಗೇನೆ ಬಾಗಲಕೋಟೆಗೆ ಇನ್ನೂ ಬಂದಿಲ್ಲ, ದೊಡ್ಡಬಳ್ಳಾಪುರ ಅಲ್ಲಿಗೆ ಇನ್ನೂ ಬಂದಿಲ್ಲ, ಹಾಗೇನೆ ಗುಲ್ಬರ್ಗ ಅಲ್ಲಿಗೂ ಅಲ್ಲಿಗೂ ಕೂಡ ಬಂದಿಲ್ಲ, ಇನ್ನು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ. Hassan, so Bidar are not coming. So ಹೀಗೆ ಸಾಕಷ್ಟು ಜನರಿಗೆ ಬಂದಿಲ್ಲ, ಇನ್ನು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಜನರಿಗೆ ಬರೋದು ಬಾಕಿ ಇದೆ. ಸೊ ಓಕೆನಾ. ಹಾಗೇನೆ ಇವತ್ತು ಸಾಕಷ್ಟು ಜನರಿಗೆ ಹಣ ಜಮೆ ಆಗ್ತಾ ಇದೆ. ಸೊ ಇವತ್ತು ಸಂಜೆವರೆಗೂ, ಇವತ್ತು ನೈಟ್ ವರ್ಗು ನಿಮ್ಗೆ ಟೈಮ್ ಇರುತ್ತೆ. ಸೊ ಈ ಒಂದು ನೈಟ್ ವರ್ಗು ನಿಮ್ಗೆ ಯಾವಾಗ ಬೇಕಾದ್ರೂ ನಿಮ್ಗೆ ಈ ಒಂದು ಹನ್ನೆರಡನೇ ಕಂತಿನ ಹಣ ಜಮೆ ಆಗಬಹುದು. ಸೊ ಓಕೆನಾ. ಯಾರಿಗಾದ್ರೂ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ವೆಯ್ಟ್ ಮಾಡಿ. ಸೊ ನಾಳೆ ಒಳಗಡೆನೂ ಕೂಡ ಬರುತ್ತೆ, ಅಥವಾ ಇವತ್ತು ನೈಟ್ ಒಳಗಡೆನೂ ಕೂಡ ಬರುತ್ತೆ. ಇವ ಇನ್ ಕೇಸ್ ಏನಾದ್ರೂ ಇವತ್ತು ನೈಟ್ ಒಳಗಡೆ ಬಂದಿಲ್ಲ ಅಂತಂದ್ರೆ ನಾಳೆನೂ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಓಕೆನಾ. ಸೊ ಇವತ್ತೇ ಇವತ್ತಿನ ಕೊನೆ ಲಾಸ್ಟ್ ಬರೋದು, ಸೊ ನಾಳೆಯಿಂದ ಬರೋದಿಲ್ವಾ, ಸೊ ಹಾಗೆಲ್ಲ ಏನು ಇಲ್ಲ. ಸೊ ಇವತ್ತು ನೈಟ್ ವರ್ಗು ವೆಯ್ಟ್ ಮಾಡಿ, ಬಂದಿಲ್ಲ ಅಂದ್ರೆ ಇನ್ನು ಮೂರು ನಾಲ್ಕು ದಿನದ ಒಳಗಡೆ ಖಂಡಿತವಾಗ್ಲೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಹಾಗೇನೆ ಹದಿಮೂರನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿದರೆ, ಹದಿಮೂರನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಆ ಹದಿಮೂರನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಹಾಗೇನೆ ಇಲ್ಲಿ ಕೂಡ ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿದರೆ, ಸೊ ಅದನ್ನು ಕೂಡ ನಿಮ್ಗೆ ಮುಂದೆ ಅಪ್ಡೇಟ್ ಮಾಡ್ತೀನಿ. ಸೊ ಇದಿಷ್ಟು ಹನ್ನೆರಡನೇ ಕಂತಿನ ಹಣದ ಬಗ್ಗೆ. ಹನ್ನೆರಡು ಕಂ ಹನ್ನೆರಡನೇ ಕಂತಿನ ಹಣ ಯಾವಾಗ ಬೇಕಾದ್ರೂ ಬಿಡುಗಡೆ ಆಗ್ಬೋದು, ಇವತ್ತು ನೈಟ್ ಒಳಗಡೆ ಅಥವಾ ಇನ್ನು ಎರಡರಿಂದ ಮೂರು ದಿನದ ಒಳಗಡೆ ನಿಮ್ಗೆ ಯಾವಾಗ ಬೇಕಾದ್ರೂ ನಿಮ್ಮ ಖಾತೆಗೆ ಬರ್ಬೋದು. ಇನ್ನು ನೆಕ್ಸ್ಟ್ ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, lakshmi hebbalkar ಅವರು ಹೇಳಿದ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹದಿಮೂರನೇ ಕಂತಿನ ಹಣ ಒಂಬತ್ತನೇ ತಾರೀಕು ಅಂದ್ರೆ ನಾಳೆ ಬಿಡುಗಡೆ ಆಗ್ತಾ ಇದೆ. ಸೊ ಓಕೆನಾ, ನಾಳೆ ಒಂದು ಹತ್ತು ಗಂಟೆ ನಂತರ ಬಿಡುಗಡೆ ಆಗಬಹುದು. ಸೊ ಓಕೆನಾ, ಹತ್ತು ಗಂಟೆ ನಂತರ ನಿಮಗೆ ಯಾವಾಗ ಬೇಕಾದ್ರೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗ್ಬೋದು. ಅದಕ್ಕೆ ಟೈಮಿಂಗ್ಸ್ ಅಂತ ಇಲ್ಲ. ಸೊ ಯಾವ ಕ್ಷಣದಲ್ಲಿ ಬೇಕಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗ್ಬೋದು. ಸೊ ಈಗಾಗಲೇ lakshmi hebbalkar ಅವರು ಹೇಳಿದಾಗೆ ಏಳನೇ ತಾರೀಕು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಆದ್ರೆ ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಒಟ್ಟಿನಲ್ಲಿ ಬಿಡುಗಡೆ ಮಾಡಿದ್ದಾರೆ, ಎಲ್ಲರಿಗೂ ಯಾವ ದಿನದ ಒಳಗಡೆ ಬರುತ್ತೆ ಅಂತ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಹದಿಮೂರನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಹದಿಮೂರನೇ ಕಂತಿನ ಹಣ ಒಂಬತ್ತನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ರು. ಸೊ ಅದರಂತೆ ನಾಳೆ ಬಿಡುಗಡೆ ಮಾಡೋದಕ್ಕೆ ಸರ್ಕಾರದಿಂದ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆ ಹಣ ಮಹಿಳೆಯರ ಖಾತೆಗೆ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಆದ್ರೆ ಹದಿಮೂರನೇ ಕಂತಿನ ಹಣ ಒಂದೇ ದಿನ ಎಲ್ಲರಿಗೂ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಈಗ ಈಗೇನು ಹನ್ನೆರಡನೇ ಕಂತಿನ ಹಣ ಮಹಿಳೆಯರಿಗೆ ಬರೋದು ಬಾಕಿ ಇದೆ. ಸೊ ಅದೇ ರೀತಿಯಾಗೇನೆ ಒಂಬತ್ತನೇ ಸಾರಿ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಬಟ್ ಒಂದೇ ದಿನನೇ ಅಂದ್ರೆ ಒಂಬತ್ತನೇ ತಾರೀಕು ಎಲ್ಲ ಎಲ್ಲಾ ಮಹಿಳೆಯರಿಗೂ ಕೂಡ ಬರೋದಿಲ್ಲ. ಕನಿಷ್ಠ ಅಂತಂದ್ರು ಈ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಏನಿದೆ, ಈ ಎರಡು ಕಂತಿನ ಹಣ ಬರೋದಕ್ಕೂ ಕೂಡ ಕನಿಷ್ಠ ಅಂದ್ರು ಒಂದು ವಾರ ಟೈಮ್ ತಗೊಳುತ್ತೆ. ಒಂದು ವಾರ ಅಂತಂದ್ರೆ ಏಳು ದಿನಗಳು, ಐದರಿಂದ ಏಳು ದಿನಗಳು ಟೈಮ್ ತಗೊಳುತ್ತೆ. ಸೊ ಇನ್ ಕೇಸ್ ಏನಾದ್ರೂ ದಸರಾ ಹಬ್ಬ ಒಳಗಡೆ ಅಂದ್ರೆ ಹನ್ನೊಂದು ಹನ್ನೆರಡನೇ ತಾರೀಕಿನ ಒಳಗಡೆ ಬಂದ್ರೆ ಅಥವಾ ಹತ್ತು ಹನ್ನೊಂದನೇ ತಾರೀಕಿನ ಒಳಗಡೆ ಬಂದ್ರೆ ಸಾಕಷ್ಟು ಜನ ಮಹಿಳೆಯರಿಗೆ ಅದು ಯೂಸ್ ಆಗುತ್ತೆ. ಸೊ ಅದು ಹಬ್ಬಕ್ಕೆ ಯೂಸ್ ಆಗುತ್ತೆ. ಸೊ ಓಕೆನಾ, ಸೊ ಅಷ್ಟರಲ್ಲಿ ಬರಬಹುದು. ಸೊ ಈ ಎರಡು ಕಂತಿನ ಹಣ ಬರೋದಕ್ಕೆ ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬರೋದಕ್ಕೆ ಕನಿಷ್ಠ ಅಂದ್ರೂ ಒಂದು ವಾರ ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಯಾವ ಜಿಲ್ಲೆಗೆ ಮೊದಲು ಬರುತ್ತೆ? ಈ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಏನಾದ್ರೂ ಜಿಲ್ಲೆ ವೈಸ್ ಹಾಕ್ತಾರ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಗೆ ಹಲವಾರು ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಇದನ್ನ ಜಿಲ್ಲೆ ವೈಸ್ ಹಾಕೋದಿಲ್ಲ. ಒಟ್ಟಾರೆಯಾಗಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಒಂದು ಜಿಲ್ಲೆಗೆ ಲೇಟ್ ಆಗಿ ಬರ್ಬೋದು. ಅಂದ್ರೆ ಅದೇ ದಿನದಲ್ಲಿ ಇವಾಗ ಏಳನೇ ತಾರೀಕು ಬಿಡುಗಡೆ ಮಾಡಿದ್ದಾರೆ ಹನ್ನೆರಡನೇ ಕಂತು. ಸೊ ಆ ಹನ್ನೆರಡನೇ ತಾರೀಕು ಒಂದು ಜಿಲ್ಲೆಗೆ ಬೆಳಗ್ಗೆ ಬರ್ಬೋದು ಅಥವಾ ಇನ್ನೊಂದು ಜಿಲ್ಲೆಗೆ ಸಂಜೆ ಬರ್ಬೋದು. ಆದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಒಟ್ಟಿಗೆನೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ಅದು ಟೆಕ್ನಿಕಲ್ ಅದೇನ್ ಪ್ರೊಸೀಜರ್ ಇರುತ್ತೆ ಅದನ್ನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಒಂದೊಂದು ಜಿಲ್ಲೆಗೆ ಒಂದೊಂದು ರೀತಿಯಾಗಿ ಅಂದ್ರೆ ಒಂದೊಂದು ಟೈಮಲ್ಲಿ ಬರ್ಬೋದು. ಕೆಲವೊಂದು ಜಿಲ್ಲೆಗೆ ಬೆಳಗ್ಗೆ ಬರ್ಬೋದು, ಕೆಲವೊಂದು ಜಿಲ್ಲೆಗೆ ಮಧ್ಯಾಹ್ನ ಬರ್ಬೋದು, ಕೆಲವೊಂದು ಜಿಲ್ಲೆಗೆ ಸಂಜೆ ಬರ್ಬೋದು, ಇನ್ನು ಕೆಲವೊಂದು ಜಿಲ್ಲೆಗಳಿಗೆ ನೈಟ್ ಬರ್ಬೋದು. ಸೊ ಈ ರೀತಿಯಾಗಿ ಟೈಮ್ ವೇರಿಯೇಷನ್ ಆಗುತ್ತೆ ಹೊರತು ಬಟ್ ದಿನಗಳು ಏನು ವೇರಿಯೇಷನ್ ಆಗೋದಿಲ್ಲ. ಎಲ್ಲಾ ಜಿಲ್ಲೆಯವರಿಗೂ ಕೂಡ ಹಣ ಬರುತ್ತೆ, ಎಲ್ಲಾ ಜಿಲ್ಲೆಯವರು ಕೂಡ ಒಟ್ಟಿಗೆನೆ ಇಲ್ಲಿ ಹಣವನ್ನ ಜಮೆ ಮಾಡುವಂಥದ್ದು. ಸೊ ಹಾಗಾಗಿ ನೀವು ಜಿಲ್ಲೆ ವೈಸ್ ನೋಡ್ಕೊಂಡು ಕೂತ್ಕೋಬೇಡಿ. ಸೊ ಬೇರೆ ಚಾನೆಲ್ಗಳಲ್ಲಿ ನೋಡಿ ನಮ್ಗೆ ಈ ಜಿಲ್ಲೆಗೆ ಬರುತ್ತೆ, ಈ ಟೈಮಿಂಗ್ಸ್ಗೆ ಬರುತ್ತೆ ಅಂತ ಹೇಳಿದ್ದಾರೆ, ಇವತ್ತು ಬಂದಿಲ್ಲ ಅಂತ ನೀವು ಮತ್ತೆ ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಸರ್ಕಾರದ ಮೇಲೆ. ಸರ್ಕಾರ ಏನು ಹೇಳಿಲ್ಲ, ನಾವು ಇವತ್ತು ಈ ಜಿಲ್ಲೆಗೆನೆ ಹಾಕ್ತಿವಿ, ಈ ಟೈಮಿಂಗ್ಸ್ ಅಲ್ಲೇ ಹಾಕ್ತಿವಿ ಅಂತ ಏನು ಹೇಳಿಲ್ಲ. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಟೈಮ್ ತಗೊಂಡು ಬರುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಜಿಲ್ಲೆ ವೈಸು ಟೈಮ್ ವೈಸು ಬರೋದಿಲ್ಲ ನಿಮ್ಗೆ. ಸೊ ನಿಖರವಾಗಿ ಯಾರು ಹೇಳೋದಕ್ಕೆ ಆಗೋದಿಲ್ಲ ಈ ಟೈಮ್ಗೆ ಬರುತ್ತೆ, ಈ ಜಿಲ್ಲೆಗೆ ಬರುತ್ತೆ ಅಂತ. ಸೊ ಅದೆಲ್ಲ ಫೇಕ್ ನ್ಯೂಸ್, ಓಕೆನಾ? ಖಂಡಿತವಾಗ್ಲೂ ಹನ್ನೆರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನಗಳು ವೇಟ್ ಮಾಡಿ, ಅಥವಾ ಇವತ್ತು ನಾಳೆ ನಾಡಿದ್ದು ಈ ಮೂರು ದಿನಗಳ ಒಳಗಡೆ ಖಂಡಿತವಾಗ್ಲೂ ಬರುತ್ತೆ. ಅದಾದ್ಮೇಲೆ ನಾಳೆಯಿಂದ ಹದಿಮೂರನೇ ಕಂತಿನ ಹಣ ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೂ ಕೂಡ ಒಂದು ಮೂರು ಮೂರರಿಂದ ನಾಲ್ಕು ದಿನ ಟೈಮ್ ತಗೊಳುತ್ತೆ. ಸೊ ಅವಾಗ ಎಲ್ಲರಿಗೂ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ ಬಗ್ಗೆ ನೋಡೋಣ. ಅನ್ನಭಾಗ್ಯ ಯೋಜನೆಯ ಆ ಜುಲೈ ತಿಂಗಳ ಹಣ, ಉಚಿತ ಅಕ್ಕಿ ಹಣ ಏನಿದೆ ಅದು ಬ್ಯಾಂಕ್ ಖಾತೆಗಳಿಗೆ ಬರೋದಕ್ಕೆ ಶುರುವಾಗಿದೆ. ಅಷ್ಟೇ ಅಲ್ಲ, ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲೂ ಕೂಡ ಜುಲೈ ಮಂತ್ ಅಪ್ಡೇಟ್ ಆಗಿದೆ. ಬೆಳಗಿನ ವಿಡಿಯೋದಲ್ಲೂ ಕೂಡ ನಿಮಗೆ ತೋರಿಸಿದೆ. ಸೊ ಅದರಲ್ಲಿ ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೆ. ಅಲ್ಲಿ ಅನ್ನಭಾಗ್ಯ ಜುಲೈ ತಿಂಗಳ ಉಚಿತ ಅಕ್ಕಿ ಹಣ ಬ್ಯಾಂಕ್ ಖಾತೆಗೆ ಬಂದಿದೆಯಾ, ಜಮೆ ಆಗಿದೆಯಲ್ವಾ ಅಂತ ಕೇಳಿದೆ. ಅದರಲ್ಲಿ ಬಂದಿದೆ ಅನ್ನುವಂಥವ್ರು ಮೂವತ್ತೆರಡು ಪರ್ಸೆಂಟ್ ಇದ್ದಾರೆ. ಹಾಗೇನೆ ಇನ್ನೂ ಬಂದಿಲ್ಲ ಅನ್ನುವಂಥವ್ರು ಅರವತ್ತೆಂಟು ಪರ್ಸೆಂಟ್ ಜನ ಇದ್ದಾರೆ. ಸೊ ಇದು ದಿನಾಲು ಕೂಡ ಬರ್ತಾ ಇದೆ. ಸೊ ಓಕೆನಾ, ನಿಮ್ಗೆ ಬಂದಿಲ್ಲ ಅಂತಂದ್ರೆ ಏನು ವರಿ ಮಾಡ್ಕೋಬೇಡಿ, ನಿಮ್ಗೆ ಆ ಡೈಲಿ ಕೂಡ ಈ ಒಂದು ಹಣ ಬರ್ತಾ ಇದೆ ಖಾತೆಗಳಿಗೆ. ಸೊ ಹಾಗಾಗಿ ಇವತ್ತು, ನಾಳೆ, ನಾಡಿದ್ದು ಸೊ ಈ ಈ ರೀತಿಯಾಗಿ ನಿಮ್ಗೂ ಕೂಡ ಬರುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಬಂದಿದೆಯಾ ಇಲ್ವಾ ಅಂತ, ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲೂ ಕೂಡ ಚೆಕ್ ಮಾಡ್ಕೋಬಹುದು, ಅಥವಾ ನೀವು ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಈ ರೀತಿಯಾಗಿ ಬರುತ್ತೆ. ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಓಪನ್ ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಮಂತ್ ಅಂತ ಇದೆಯಲ್ಲ, ಇಲ್ಲಿ ಜುಲೈ ಕೂಡ ಇಲ್ಲಿ ಅಪ್ಡೇಟ್ ಆಗಿರುವಂಥದ್ದು. ಸೊ ಅದೇ ರೀತಿಯಾಗಿ ಕ್ಯಾಪ್ಚಾ ಕೋಡನ್ನ ಹಾಕಿ, ಇಲ್ಲಿ ಕ್ಯಾಪ್ಚಾ ಸಾರಿ ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಹಾಕಿ, ನಂತರ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಹಾಕಿ, ಇಲ್ಲಿ ಏನು ಸೇಮ್ ನಂಬರ್ ಇದೆಯೋ ಅದನ್ನೇ ಇಲ್ಲಿ ಹಾಕಿ ಗೋ ಅಂತ ಆಪ್ಷನ್ ಕೊಟ್ಟರೆ ಅಲ್ಲಿ ನಿಮ್ಮ ಅಕೌಂಟ್ಗೆ ಬಂದಿದೆಯಾ ಇಲ್ವಾ, ಅಥವಾ ಒಂದು ಅಥೆಂಟಿಕೇಶನ್ಗೆ ಕಳಿಸಿದಾರಾ ಇಲ್ವಾ ಅನ್ನೋದಾದ್ರು ನಿಮಗೆ ಗೊತ್ತಾಗುತ್ತೆ. ಬಂದಿದ್ರೆ ಸೊ ಯಾವ ಬ್ಯಾಂಕಿಗೆ ಬಂದಿದೆ, ಹಾಗೆಯೇ ಎಷ್ಟನೇ ಎಷ್ಟನೇ ತಾರೀಕು ಬಂದಿದೆ, ಎಷ್ಟು ಅಮೌಂಟ್ ಬಂದಿದೆ, ಯಾರ ಹೆಸರಿಗೆ ಬಂದಿದೆ, ಇದೆಲ್ಲಾನು ಕೂಡ ಇಲ್ಲಿ ತೋರಿಸುತ್ತೆ, ಸ್ಟೇಟಸ್ ತೋರಿಸುತ್ತೆ. ಸೊ ಹಾಗಾಗಿ ಯಾರಿಗಾದ್ರೂ ಈ ಒಂದು ಅನ್ನಭಾಗ್ಯ ಯೋಜನೆ ಹಣ ಜುಲೈ ತಿಂಗಳ ಹಣ ಬಂದಿಲ್ಲ ಅಂತಂದ್ರೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಜುಲೈ ತಿಂಗಳ ಹಣ ಬಂದಿದೆಯಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. gruha lakshmi yojane ಹಣ ಹನ್ನೆರಡನೇ ಕಂತು ಹಣ ಬಂದಿದೆಯಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್, ಕರ್ನಾಟಕ ಸರ್ಕಾರದಿಂದ ಮಹಿಳೆಯರು ಉಚಿತವಾಗಿ ಹನ್ನೆರಡೂವರೆ ಲಕ್ಷ ರೂಪಾಯಿಯನ್ನ ಪಡಿಬೋದು, ಉಚಿತ ಉಚಿತವಾಗಿ ಪಡಿಬೋದು. ಸೊ ಈ ಒಂದು ಹಣವನ್ನ ಏನಕ್ಕೆ ಕೊಡ್ತಾರೆ ಅಂತ ನೋಡೋದಾದ್ರೆ, ಎರಡು ಎಕರೆವರೆಗೂ ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಮಹಿಳೆಯರಿಗೆ ಉಚಿತವಾಗಿ ಹನ್ನೆರಡೂವರೆ ಲಕ್ಷ ರೂಪಾಯಿ ಹಣವನ್ನ ಸಹಾಯಧನ ರೂಪದಲ್ಲಿ ಸರ್ಕಾರದಿಂದ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಸೊ ಆ ಒಂದು ಯೋಜನೆ ಯಾವುದು ಅಂತ ನೋಡೋದಾದ್ರೆ ಭೂ ಒಡೆತನ ಯೋಜನೆ ಅಥವಾ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಅಂತ ಹೇಳ್ಬೋದು. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಎರಡು ಎಕರೆವರೆಗೂ ಭೂಮಿಯನ್ನ, ಕೃಷಿ ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಇಲ್ಲಿ ಸಹಾಯಧನ ಸಿಕ್ ಗೌರ್ಮೆಂಟ್ ಕಡೆಯಿಂದ ಸಿಗ್ತಾ ಇದೆ ಹನ್ನೆರಡೂವರೆ ಲಕ್ಷ ರೂಪಾಯಿವರೆಗೂ. ಸೊ ಈ ಒಂದು ಯೋಜನೆ ಯಾರಿಗೆಲ್ಲ ಅನ್ವಯಿಸುತ್ತೆ ಅಂತ ನೋಡೋದಾದ್ರೆ ಪರಿಶಿಷ್ಟ ಜಾತಿಯ ಮಹಿಳೆಯರಿಗೆ ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಹಾಗೇನೆ ಭೂಮಿಯನ್ನ ಖರೀದಿಗೋಸ್ಕರ ಹನ್ನೆರಡೂವರೆ ಲಕ್ಷ ರೂಪಾಯಿ ಸಹಾಯಧನವನ್ನ ಪಡೆಯೋದಕ್ಕೆ. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋದಾದ್ರೆ ಇದೇ ಅಕ್ಟೋಬರ್ ಹತ್ತನೇ ತಾರೀಕು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಸೊ ಓಕೆನಾ, ಕೊನೆಯ ದಿನಾಂಕ ಇರುವಂತದ್ದು. ಸೊ ಇಲ್ಲಿ ನೋಡ್ತಿರ್ಬೋದು ಸಮಾಜ ಕಲ್ಯಾಣ ಇಲಾಖೆಯ ಲ್ಯಾಂಡ್ ಪರ ಪರ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಭೂ ಒಡೆತನ ಯೋಜನೆ, ಇದು ಮಹಿಳೆಯರಿಗೆ ಮಾತ್ರ ಇರುವಂತಹ ಯೋಜನೆ. ಹನ್ನೆರಡೂವರೆ ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಹಾಯಧನ ಅಂದ್ರೆ ಉಚಿತವಾಗಿ ಸರ್ಕಾರದಿಂದ ಸಿಗುತ್ತೆ. ಸೊ ಓಕೆನಾ, ಈ ಒಂದು ಯೋಜನೆ ಬಗ್ಗೆ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕು, ಯಾವ ರೀತಿ ಅರ್ಜಿ ಅರ್ಜಿಯನ್ನು ಸಲ್ಲಿಸೋದು, ಇದ್ರ ಬಗ್ಗೆ ಡೀಟೇಲ್ ಆಗಿರುವಂತಹ ವಿಡಿಯೋ ಬೇಕು ಅಂತಂದ್ರೆ ಅರ್ಹತೆಗಳು ಏನೇನು, ಇದ್ರ ಬಗ್ಗೆ ಡೀಟೇಲ್ ಡೀಟೇಲ್ ಆಗಿರುವಂತಹ ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಸಾರಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ. ಈ ಒಂದು ಆ ಒಂದು ವಿಡಿಯೋದ ಲಿಂಕು ಡೀಟೇಲ್ ಆಗಿರುವಂತಹ ವಿಡಿಯೋವನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ. ಸೊ ನೀವು ಆ ಒಂದು ವಿಡಿಯೋವನ್ನ ನೋಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬಹುದು, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ. ಸೊ ಓಕೆನಾ, ಸೊ ಇದಿಷ್ಟು ಈ ಒಂದು ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.